ತೆಲುಗು ಕಡೆ ಮುಖ ಮಾಡ್ತೀವಿ ಅಂತ ಸಾಕಷ್ಟು ನಟಿಯರು ಹೇಳ್ಕೊಂಡಿರೋದು ಇದುವರೆಗಿದೆ. ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಯಾವ ರೀತಿ ಇದೆ, ಏನ್ ಹೇಳ್ತೀರಿ ನೀವು ಪರ್ಸನಲ್ ಆಗಿ ಅಂತ?
ನೀವು ಹೇಳಿದ್ದು ನಿಜ, ಇಲ್ಲ ಅಂತ ಅಲ್ಲ.
ಹ್ಮ್
ಅಲ್ಲಿ ಮೊದಲನೇ ಪ್ರಾಜೆಕ್ಟಿಗೆ ಸಿಗೋ ಸಂಭಾವನೆಗೂ ಕನ್ನಡದಲ್ಲಿ ಮೊದಲನೇ ಪ್ರಾಜೆಕ್ಟಿಗೆ ಸಿಗೋ ಸಂಭಾವನೆಗೂ ತುಂಬ ವ್ಯತ್ಯಾಸ ಇದೆ.
ಹ್ಮ್
ಬಟ್ ಇವಾಗ ಅದೇ ನೀವು ಒಂದಷ್ಟು ಪ್ರಾಜೆಕ್ಟ್ಗಳು ಮಾಡ್ಕೊಂಬಂದ್ರಿ, ಮಟ್ಟಿದ್ದೀರಾ, ನಿಮಗೂ ಒಂದೊಳ್ಳೆ ನಟನೆ ಇದೆ, ನಿಮಗೂ ಒಂದು ಕಲೆ ಇದೆ ಅಂತಂದರೆ ಡೆಫಿನೆಟ್ಲಿ ಕನ್ನಡದಲ್ಲೂ ಒಂದು ಸ್ವ ಒಂದು ತಕ್ಕ ಮಟ್ಟಿಗೆ ಪೇಮೆಂಟ್ ಕೊಟ್ಟೇ ಕೊಡ್ತಾರೆ. And again depends on the profile also.
Hmm
But ಅದೇ ನಾನು ಹೇಳ್ದಾಗೆ ಮೊದಲನೇ ಪ್ರಾಜೆಕ್ಟ್ ಅಲ್ಲಿ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದ್ದೇ ಇದೆ ಸಂಭಾವನೆ.
ಹ್ಮ್
ತದನಂತರದಲ್ಲಿ ನೋಡೋದಾದರೆ ಮಾತಾಡಬಹುದು ಆರಾಮ್ಸೆ. It depends. ಇವಾಗ ಕನ್ನಡ ಇಂಡಸ್ಟ್ರಿನಲ್ಲೂ ಮುಂಚೆಗಿಂತ ಒಳ್ಳೆ ಸಂಭಾವನೆ ಕೊಡ್ತಾ ಇದ್ದಾರೆ.
Okay, audition first time audition ಕೊಡೋವಾಗ ಹೇಗಿತ್ತು? ಏನೆಲ್ಲ ಮಾಡಿಸಿದ್ರು, ಏನ್ ಡೈಲಾಗ್ ಕೊಟ್ಟಿದ್ರು, ನೀವು ನರ್ವಸ್ ಆಗಿದ್ರಾ ಹೇಗೆ ಅಂತ?
ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಾನು ಯಾವುದಕ್ಕೆ ಕೊಟ್ಟಿದ್ದೆ ಅಂತಲೂ ನನಗೆ ನೆನಪಿಲ್ಲ. ಮೇ ಬಿ ಪದ್ಮಾವತಿಗೆ ಕೊಟ್ಟಿದ್ದೆ ಅಂತ ಅನಿಸುತ್ತೆ, ನಿರ್ಮಲಾ ಅಕ್ಕಂದು ಪ್ರೊಡಕ್ಷನ್ ಹೌಸು.
ಹ್ಮ್ ಓಕೆ
ಸೊ ಅದಕ್ಕೆ ಕೊಟ್ಟಿದ್ದೆ, I still remember. ಅಲ್ಲಿ ನನಗೆ ಏನೂ ರಿಪ್ಲೈ ಬಂದಿರಲಿಲ್ಲ. ತದನಂತರದಲ್ಲಿ ಅಲ್ಲಿಂದ ನಂದು ನಂಬರ್ ಹೇಗೆ ಸ್ಪ್ರೆಡ್ ಆಗಿದೆ ಅಂತಲೂ ಗೊತ್ತಿಲ್ಲ. ನಾನು ಹೆಚ್ಚಾಗಿ ಆಡಿಷನ್ಸೇ ಕೊಟ್ಟಿರಲಿಲ್ಲ ಆ್ಯಕ್ಚುಲಿ ಮಿಥುನ ರಾಶಿಗೆ ಮುಂಚೆ.
ಓಕೆ
ಅದೊಂದು ಸಲ ಒಂದೆರಡು ಸಲ ಕೊಟ್ಟಿದ್ದು. ಮಿಥುನ ರಾಶಿಗೇನೆ ನನಗೆ ಆಡಿಷನ್ಗೆ ಕರೆದಿದ್ರು, ಹೋಗಿದ್ದೆ. ಅಲ್ಲಿ ನಂದು ಕ್ಲಿಪ್ ನೋಡಿರಲಿಲ್ಲ ಅವತ್ತು, ವಿನೋದ್ ಸರು ಇರಲಿಲ್ಲ, ನರಹರಿ ಸರು ಇರಲಿಲ್ಲ.
ಹ್ಮ್ ಹ್ಮ್
ಸೊ ಅವತ್ತು ನಾನು ಕ್ಲಿಪ್ ಕೊಟ್ಟಿದ್ದೆ, ನಿಶ್ಚಯ್ ಅಂತ ಡೈರೆಕ್ಟ್ರ್ ಅವರಿದ್ದರು, ಕೊಟ್ಟಿದ್ದೆ, ಅದು ನೋಡಿರಲಿಲ್ಲ.
ಹ್ಮ್
ತದನಂತರದಲ್ಲಿ ಶಾಂತಂ ಪಾಪಮ್ಮಲ್ಲಿ ನೋಡಿ ಮಾಡ್ತೀರೇನಮ್ಮ ಅಂತ ಕೇಳಿ ಹ್ಞೂ ಅಂದು ಅಲ್ಲಿಂದ ಹೋಗಿದ್ದು.
ಹ್ಮ್ ಹ್ಮ್
ಮತ್ತು ಅದಕ್ಕೂ ನಾನು ಡೈರೆಕ್ಟ್ ಲುಕ್ ಟೆಸ್ಟ್ ಹಾಗೆ ಹೇಳೋಕ್ಕೋಯ್ತು ಅಂದರೆ ನಾನು ಡೈರೆಕ್ಟ್ ಲುಕ್ ಟೆಸ್ಟೇ ಕೊಟ್ಟಿದ್ದು ಅಂತ ಹೇಳಬೇಕು.
ಓಕೆ, ಸೊ ಲುಕ್ ಟೆಸ್ಟಲ್ಲೇ ಕಾಲ್ ಮಾಡಿಬಿಟ್ರಾ?
ಹಾಂ, ಅಂದರೆ ಅದು ನಾನು ಸೆಲೆಕ್ಟ್ ಆಗಿದೆ ಅಂತಲೂ ಗೊತ್ತಿರಲಿಲ್ಲ. ಆಮೇಲೆ ಕಾಸ್ಟ್ಯೂಮ್ ಹೇಳಕ್ಕೆ ಬಂದಾಗ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ ಗೊತ್ತಾಗಿದ್ದು.
ಓಕೆ.